ತಂದೆ ಹೇಳ್ದಂಗೆ ನಿಮ್ಮದೇ ಒಳ್ಳೆ ಜಾಬ್ಗೆ ಹೋಗ್ಬಿಟ್ಟು ಮದುವೆಯಾಗಿ ಆರಾಮಾಗಿ ಕಂಫರ್ಟಬಲ್ ಆಗಿರ್ಬೋದಲ್ಲ, ಯಾಕೆ ಬೇಕು ಬಿಸಿನೆಸ್ ಇದು?
ನನ್ನದೇ ಆದಂಥ ಒಂದು ಓನ್ ಬಿಸಿನೆಸ್ ಮಾಡಬೇಕು, ಪೀಪಲ್ಗೆ ಸರ್ವ್ ಮಾಡಬೇಕು ಅನ್ನೋದು ನನ್ನ ಡ್ರೀಮು ಸರ್.
ನೀನು ಏನಕ್ಕೂ ಹೆದರ್ಬೇಡಮ್ಮ. ಯಾಕೆ ಅಂದರೆ ನಿನಗೆ ಆ ಡ್ರೀಮು ಪ್ಯಾಷನ್ ನಿಮ್ಮ ಕಣ್ಣಲ್ಲಿ ನಾನು ನೋಡ್ತಾ ಇದ್ದೀನಿ ನಾನು, ಹೆದರ್ಬೇಡ. ಬಿಸಿನೆಸ್ ಅನ್ನೋದು ತುಂಬ ಈಸಿ, ಅದೊಂದು ಆರ್ಟ್. ಅದು ಹೇಗೆ ಮಾಡಿದ್ರೆ ನಾವು ಹೇಳ್ಕೊಡ್ತೀವಿ, ಬನ್ನಿ.
ನಮಸ್ಕಾರ ಸರ್, ನನ್ನ ಹೆಸರು ಸುರೇಶ್ ಅಂತೇಳಿ.
ನಮಸ್ತೆ.
ನನ್ನ ಮಗಳು ಸಂಗೀತ.
ನಮಸ್ತೆ ಅಮ್ಮ.
ಇವಳು ಡಬಲ್ ಡಿಗ್ರಿ ಮಾಡಿದ್ದಾಳೆ, ಗೋಲ್ಡ್ ಮೆಡಲಿಸ್ಟ್ ಬೇರೆ.
ಓಹೋ,
ಇವಳಿಗೆ 2-3 ಆಫರ್ ಬಂದಿತ್ತು, ಗೌರ್ಮೆಂಟ್ ಕೆಲಸದ್ದು ಆಗಿತ್ತು. ಆದರೆ ಇವಳು ನನಗೆ ಜಾಬ್ಗೆ ಹೋಗೋಲ್ಲ ಡ್ಯಾಡಿ, ನಾನೇನಾದರೂ ಬಿಸಿನೆಸ್ ಮಾಡಬೇಕು ಅಂತಾಳೆ. ಅದು ಅಲ್ಲದೆ ನಾವು ಮಿಡ್ಲ್ ಕ್ಲಾಸ್ ಪೀಪಲ್ ಬೇರೆ, ಎಲ್ಲಿಂದ ನಾವು ಬಂಡವಾಳ ಹೊಂಚೋದು? ಅದರಿಂದ ನಮ್ಗೆ ಏನು ಮಾಡಬೇಕು ಅಂತ ತೋರಿಸ್ತಾ ಇಲ್ಲ. ಇವಳಿಗೆ ನೀವೇ ಸ್ವಲ್ಪ ಮಾರ್ಗದರ್ಶನ ಮಾಡಿ ಸರ್, ಪ್ಲೀಸ್.
ಏನಮ್ಮ ನಿನ್ನ ಹೆಸರಂದಿದ್ದು? ಸಂಗೀತ ಅಲ್ಲ?
ಹೌದು ಸರ್.
ಓಕೆ, ಏನು ಓದಿರೋದು?
ಸರ್, ನಾನು MCom gold medalist sir.
Oh, very good, very good. ಏನಕ್ಕಮ್ಮ ಬಿಸಿನೆಸ್ ಮಾಡ್ಬೇಕಂತಿದ್ಯಾ?
ಸರ್, ನಾನು ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀನಿ ಸರ್.
ಹಾಂ,
ಹಾಗಾಗಿ ಹೋಟೆಲ್ ಬಿಸಿನೆಸ್ ಮಾಡಬೇಕು ಅನ್ನೋದು ನನ್ನ ಡ್ರೀಮು ಸರ್.
ಓ, ಕ್ಲಾರಿಟಿ ಇದೆ, ಹೋಟೆಲ್ ಇಂಡಸ್ಟ್ರಿನೇ ಮಾಡಬೇಕು ಅಂತ.
ಹೌದು ಸರ್.
ಓಕೆ, ಬಟ್ ನಿಮ್ಮ ತಂದೆ ಹೇಳ್ದಂಗೆ ನಿಮ್ಮದೇ ಒಳ್ಳೆ ಜಾಬ್ಗೆ ಹೋಗ್ಬಿಟ್ಟು ಮದುವೆಯಾಗಿ ಆರಾಮಾಗಿ ಕಂಫರ್ಟಬಲ್ ಆಗಿರ್ಬೋದಲ್ಲ, ಯಾಕೆ ಬೇಕು ಬಿಸಿನೆಸ್ ಇದು?
ಸರ್, ನಾನು ನನ್ನದೇ ಆದಂಥ ಒಂದು ಓನ್ ಬಿಸಿನೆಸ್ ಮಾಡಬೇಕು, ಪೀಪಲ್ಗೆ ಸರ್ವ್ ಮಾಡಬೇಕು ಅನ್ನೋದು ನನ್ನ ಡ್ರೀಮು ಸರ್.
ನಿಮ್ಮ ಕನಸೋದು.
ಹೌದು ಸರ್.
ನಿಮ್ಮ ತಂದೆ ಸಪೋರ್ಟ್ ಮಾಡಲ್ಲ ಅಂದರೆ?
ಸರ್, ನನ್ನ ಡ್ರೀಮ್ನ ಅಚೀವ್ ಮಾಡೋದಕ್ಕೆ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಸರ್.
ಓಕೆ, ಇದು ಮಾಡೋದಕ್ಕೆ ಏನು ಪ್ರಾಬ್ಲಮ್, ಅಬ್ಸ್ಟಕಲ್ ಏನು ಬರ್ತಾ ಇದೆ ಇವಾಗ ಸದ್ಯಕ್ಕೆ?
ಅಂದರೆ ಸರ್, ನನಗೆ ಯಾವ ಪ್ಲೇಸಲ್ಲಿ ಹೋಟೆಲ್ ಮಾಡಬೇಕು, ಎಂಪ್ಲಾಯೀಸ್ನ ಹೇಗೆ ತೊಗೋಬೇಕು, ಅಲ್ಲಿ ಹೇಗೆಲ್ಲ ಪ್ಲ್ಯಾನಿಂಗ್ಸು, ಬಿಸಿನೆಸ್ ಎಲ್ಲ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋ ಐಡಿಯಾ ಇಲ್ಲ ಸರ್.
ಎಕ್ಸ್ಪೀರಿಯನ್ಸ್ ಇಲ್ಲ. ಓಕೆ, ನೋಡಿ, ನಿಮ್ಮ ಮಗಳು ಈ ಒಂದು ಮೈಂಡ್ಸೆಟ್ ಬಂದಿರೋದು ನಿಮ್ಮ ಪುಣ್ಯ.
ಹೌದು ಸರ್.
ಯಾಕೆ ಅಂದರೆ ನಮ್ಮ ದೇಶದಲ್ಲಿ 14% ಅಷ್ಟೇ ಇರೋದು ವುಮೆನ್ ಆಂಟ್ರಪ್ರಿನರು. ಅವ್ರಿಗಿರೋಷ್ಟು ಸ್ಕೋಪು ಇನ್ಯಾರಿಗೂ ಇಲ್ಲ, ಅಷ್ಟೊಂದು ಗೌರ್ಮೆಂಟ್ ಸಪೋರ್ಟ್ ಮಾಡುತ್ತೆ. ಬಟ್ ನೀವು ಸಪೋರ್ಟ್ ಮಾಡಿದ್ರೆ ಅದು ದೊಡ್ಡ ಶಕ್ತಿ ಆಗುತ್ತೆ. ದಯಮಾಡಿ ಸಪೋರ್ಟ್ ಮಾಡಿ, ಇದು ಮೊದಲನೇದು. ಎರಡನೇದು, ನೀನು ಏನಕ್ಕೂ ಹೆದರ್ಬೇಡಮ್ಮ. ಯಾಕೆ ಅಂದರೆ ನಿನಗೆ ಆ ಡ್ರೀಮು ಪ್ಯಾಷನ್ ನಿಮ್ಮ ಕಣ್ಣಲ್ಲಿ ನಾನು ನೋಡ್ತಾ ಇದ್ದೀನಿ ನಾನು, ಹೆದರ್ಬೇಡ, ಮೊದಲನೇದು. ಎರಡನೇದಾಗಿ ಹೇಳ್ತಾ ಇದ್ದೀನಿ, ನೀನು ಏನು ಮಾಡಬೇಕು ಅಂತಿದ್ದೆ ಹೋಟೆಲ್ ಇಂಡಸ್ಟ್ರಿಗೆ, ಅದು ಕಂಪ್ಲೀಟ್ ಸಿಸ್ಟಮು ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ, ಎಲ್ಲ ಪ್ರೊವೈಡ್ ಮಾಡ್ತೀನಿ. ಏನು ಬೇಕಾಗುತ್ತೆ, ಮ್ಯಾನ್ ಪವರ್ ಇರ್ಬೋದು, ಲೊಕೇಶನ್ ಇರ್ಬೋದು, ಸ್ಟಾಫ್ ಟ್ರೈನ್ಡ್ ಇರ್ಬೋದು, ಮತ್ತು ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಸೇಲ್ಸ್ ಮಾಡಬೇಕು, ಬ್ರ್ಯಾಂಡಿಂಗ್ ಮಾಡಬೇಕು, ಎಲ್ಲನೂ ಸಪೋರ್ಟ್ ಮಾಡ್ತೀನಿ. ಯಾಕಂದರೆ ನಿಮ್ಮಿಂದ ನಮ್ಮ ದೇಶ ಎಕಾನಮಿ ಡೆವಲಪ್ ಆಗುತ್ತೆ. You are the backbone of our nation. ನಿಮಗೂ ಹೇಳ್ತಾ ಇದ್ದೀನಿ, ಏನೇ ಬಿಸಿನೆಸ್ ಸಮಸ್ಯೆ ಇರಲಿ ಹೆದರ್ಬೇಡಿ, ಒಟ್ಟಿಗೆ ವರ್ಕ್ ಮಾಡೋಣ. ಯಾಕಂದರೆ business man are the foundation and backbone of our country.
ನಾನು ಇಲ್ಲಿ ಬರೋದಕ್ಕೂ ಮುಂಚೆ ನಾನು ಬಿಸಿನೆಸ್ ವುಮೆನ್ ಆಗ್ತೀನೋ ಇಲ್ವೋ ಅಂತ ತುಂಬ ಭಯ ಇತ್ತು ಸರ್. ಆದರೆ ಇಲ್ಲಿಗೆ ಬಂದಮೇಲೆ ನಿಮ್ಮನ್ನು ಭೇಟಿ ಮಾಡಿದ್ಮೇಲೆ ನಾನು ಬಿಸಿನೆಸ್ ವುಮೆನ್ ಆಗೇ ಆಗ್ತೀನಿ ಅನ್ನೋ ನಂಬಿಕೆ ಬಂದಿದೆ sir. Thank you so much Harish sir.
Business ಮಾಡಬೇಕಾ? ಯೋಚನೆ ಮಾಡಬೇಡಿ, ನಾವಿದ್ದೀವಿ, ಒಟ್ಟಿಗೆ ಮಾಡೋಣ ಬಿಸ್ನೆಸ್ನ. ಜೊತೆಲಿ ನಡೀತಿರೋ ಬಿಸ್ನೆಸ್ಸು ಚಾಲೆಂಜಿಂಗ್ ಇದೆಯಾ, ಲಾಸಲ್ಲಿದೆಯಾ, ಸೇಲ್ಸ್ ಆಗ್ತಿಲ್ವಾ, ಬ್ರ್ಯಾಂಡಿಂಗ್ ಮಾಡಬೇಕಾ, ಮಾರ್ಕೆಟಿಂಗ್ ಮಾಡ್ಬೇಕಾ, ಸೇಲ್ಸ್ ಮಾಡ್ಬೇಕಾ, ಬನ್ನಿ ನಾವು ನಿಮ್ಮ ಜೊತೆಲಿದ್ದೀವಿ, ಮಾಡೋಣ. ಬಿಸಿನೆಸ್ ಅನ್ನೋದು ತುಂಬ ಈಸಿ, ಅದೊಂದು ಆರ್ಟ್. ಅದು ಹೇಗೆ ಮಾಡೋದು ಅನ್ನೋದು ನಾವು ಹೇಳ್ಕೊಡ್ತೀವಿ, ಬನ್ನಿ.